ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ರೋಮಾಂಚಕ ಪಂದ್ಯವನ್ನ ನೋಡೋಣ. ಚೆನ್ನೈ ತಮ್ಮ ನೆಲೆದರ್ಶನವಾದ ಚೆಪಾಕ್ ಮೈದಾನದಲ್ಲಿ Sunrisers Hyderabad ವಿರುದ್ಧ ಸೋಲು ಕಂಡಿತು. ಟಾಸ್ ಸೋತು ಬ್ಯಾಟಿಂಗ್ ಆರಂಭಿಸಿದ ಚೆನ್ನೈ ಮೊದಲ ಎಸೆತದಲ್ಲೇ ವಿಕೆಟ್ ಕಳೆದುಕೊಂಡಿತು. ಶೇಖ್ ರಶೀದ್ 0ಕ್ಕೆ ಔಟ್. ಸ್ಯಾಮ್ ಕುರ್ರನ್ ಕೂಡ ಚಿಕ್ಕ ಮೊತ್ತಕ್ಕೆ ಮರಳಿದ್ರು. ಡಿವಾಲ್ಡ್ ಡೇವಿಸ್ ಮಾತ್ರ 42 ರನ್ ಹೊಡೆದು ಹೋರಾಟ ತೋರಿದ್ರು. ಆದರೆ ಉಳಿದವರಿಂದ ಸಹಕಾರ ಸಿಕ್ಕಿಲ್ಲ. ಧೋನಿ, ದುಬೆ, ಜಡೇಜಾ ಎಲ್ಲರೂ ತೀರಾ ಕಮ್ಮಿ ರನ್ಗೆ ಪೆವಿಲಿಯನ್ ಸೇರಿದ್ರು. ಹೈದರಾಬಾದ್ ಪರ ಹರ್ಷಲ್ ಪಟೇಲ್ 4 ವಿಕೆಟ್ ಪಡೆದು ಮಿಂಚಿದ್ರು. ಕಮಿನ್ಸ್ ಮತ್ತು ಉನದ್ಕತ್ ತಲಾ 2 ವಿಕೆಟ್ ಪಡೆದು ಚೆನ್ನೈ ಬ್ಯಾಟಿಂಗ್ ಹಾಳು ಮಾಡಿದ್ರು. ಗೆಲುವಿಗೆ 155 ರನ್ ಗುರಿ ಪಡೆದ ಹೈದರಾಬಾದ್ಗೆ ಅದು ಸರಳವಾಗಿದೆ ಎನಿಸಿತು. ಇಶಾನ್ ಕಿಶನ್ ಉತ್ತಮ ಆಟವಾಡಿ 44 ರನ್ ಬಾರಿಸಿದ್ರು. ಮೆಂಡಿಸ್ ಅಜೇಯ 32 ರನ್, ನಿತೀಶ್ ರೆಡ್ಡಿ 19 ರನ್ ಮಾಡಿ ಆಟ ಮುಗಿಸಿದ್ರು. ಚೆನ್ನೈ ಬೌಲರ್ಗಳು 15 ಅತಿ ರನ್ ನೀಡಿದ್ದಾರೆ, 11 ವೈಡ್. ಇದು ಹೈದರಾಬಾದ್ ಗೆಲುವಿಗೆ ಸಹಾಯ ಮಾಡಿದ ಪ್ರಮುಖ ಕಾರಣ. ಹೀಗೆ ಚೆನ್ನೈ ತಂಡ ತಮ್ಮ ತಪ್ಪುಗಳಿಂದಲೇ ಸೋಲನುಂಡಿತು. ಹೈದರಾಬಾದ್ ಶಿಸ್ತು ಮತ್ತು ಚುರುಕಿನಿಂದ ಆಟವಾಡಿ ಸುಲಭವಾಗಿ ಗೆದ್ದಿತು ಮತ್ತು ಪ್ಲೇ ಆಫ್ ಕನಸು ಜೀವಂತವಾಗಿದೆ. ಹಾಗೂ ಚೆನ್ನೈ ಪ್ಲೇ ಆಫ್ನಿಂದ ಹೊರಬಿದ್ದಿದೆ. ನಿಮ್ಮ ಅಭಿಪ್ರಾಯವೇನು? ಈ ಪಂದ್ಯ ನಿಮಗೆ ಹೇಗಿತ್ತು? ಕಾಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.